ಕೂಲಿ ಕಾರ್ಮಿಕರಿಗೆ ವಿಮಾನದಲ್ಲಿ ಪ್ರಯಾಣವನ್ನ ಮಾಡಿಸಿದ್ದಾರೆ ರೈತ. ನಿಜಕ್ಕೂ ಕೂಡ ಕೂಲಿ ಕಾರ್ಮಿಕರು ಅಂದಾಗ ಆ ಕೆಲಸಕ್ಕಷ್ಟೇ ಸೀಮಿತ ಅನ್ನುವಂತಹ ಕೆಲವೊಂದು ನಡೆಗಳ ನಡುವೆ ಈ ಅನ್ನದಾತ ಮಾನವೀಯತೆಯನ್ನು ಮೆರೆದಿದ್ದಾರೆ. ಕೂಲಿ ಕಾರ್ಮಿಕರಿಗೆ ವಿಮಾನ ಪ್ರಯಾಣವನ್ನ ಮಾಡಿಸಿದ್ದಾರೆ ಆ ರೈತ. ವಿಮಾನ ಪ್ರಯಾಣ ಮಾಡಿಸಿ ಅವರ ಆಸೆಯನ್ನ ಅನ್ನದಾತ ಪೂರೈಸಿದ್ದಾರೆ. 10 ಮಹಿಳಾ ಕೂಲಿ ಕಾರ್ಮಿಕರಿಗೆ ವಿಮಾನ ಪ್ರಯಾಣದ ಭಾಗ್ಯ ಒದಗಿ ಬಂದಿತ್ತು. ವಿಜಯನಗರ ಜಿಲ್ಲೆಯ ಶಿರಗನಹಳ್ಳಿ ರೈತನಿಂದ ಈ ಕಾರ್ಯ ನಡೆದಿದೆ. ಶಿರಗನಹಳ್ಳಿ ರೈತ ವಿಶ್ವನಾಥ್ ಮಹಿಳಾ ಕೂಲಿ ಕಾರ್ಮಿಕರಿಗೆ ವಿಮಾನದಲ್ಲಿ ಸಂಚಾರವನ್ನ ಮಾಡುವಂತಹ ಅನುಭವವನ್ನು ಕೊಟ್ಟಿದ್ದಾರೆ. ನಿತ್ಯ ವಿಶ್ವನಾಥ ತೋಟಕ್ಕೆ ಕೂಲಿಗಾಗಿ ಬರ್ತಾ ಇದ್ರು ಈ ಎಲ್ಲ ಮಹಿಳೆಯರು. ಒಮ್ಮೆಯಾದರೂ ವಿಮಾನದಲ್ಲಿ ಪ್ರಯಾಣ ಮಾಡಬೇಕು ಅನ್ನುವಂತಹ ಆಸೆಯನ್ನ ಈ ಮಹಿಳಾ ಕಾರ್ಮಿಕರು ವ್ಯಕ್ತಪಡಿಸಿರ್ತಾರೆ. ಕೂಲಿ ಕಾರ್ಮಿಕರ ಆಸೆಯಂತೆ ಶಿವಮೊಗ್ಗ ಏರ್ಪೋರ್ಟ್ನಿಂದ ಗೋವಾದವರೆಗೂ ವಿಮಾನದಲ್ಲಿ ಪ್ರಯಾಣ ಮಾಡಿಸಿದ್ದಾರೆ ರೈತ ವಿಶ್ವನಾಥ್. ವಿಮಾನ ಪ್ರಯಾಣ ಭಾಗ್ಯ ನೀಡಿದ ರೈತನ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಶ್ಲಾಘನೆ ಕೂಡ ವ್ಯಕ್ತವಾಗ್ತಾ ಇದೆ.
ಹೆಸರು ಸಾಕಮ್ಮ ಅಂತ. ಈಶ್ವರನ ಹೊಲದಲ್ಲಿ ನಾವು 3 ವರ್ಷ ಕೂಲಿ ಕೆಲಸ ಮಾಡ್ತಿದ್ವಿ. ಅವ್ರ ಹತ್ರ ನಾವು ಕೇಳ್ಕೊಂಡಿವಿ, ಅಣ್ಣ ಫ್ಲೈಟ್ನಾಗ ಹೋಗ್ಬೇಕಂತ ಭಾಳ ಆಸೆ ಆಗೈತಂತ. ಅವ್ರು ಹೇಳಿದ್ರು ಭಾಳ ಖರ್ಚಾಗ್ತತಮ್ಮ, ಹೆಂಗ್ ಕರ್ಕೊಂಡ್ ಹೋಗ್ಬೇಕಾಗತ್ತಂತ. ಅಣ್ಣ ನೋಡೋಣ ಕರ್ಕೊಂಡ್ ಹೋಗೋಣ, ಪುಣ್ಯ ಬರ್ತದ ನಿನಗೆ ಅಂತಂದು ಹೇಳಿದ್ವಿ. ಆಯ್ತಮ್ಮ ಕರ್ಕೊಂಡ್ ಹೋಗ್ತೇವೆ ಅಂತಂದು ಹೇಳಿದ್ರು. ಅವರಿಗೆ 100 ವರ್ಷ ಆರೋಗ್ಯ ಆಯಸ್ಸು ಚೆನ್ನಾಗಿರ್ತದೆ ಅಂತ ಧನ್ಯವಾದಗಳು. ಹೆಸರು ಸಾಕಮ್ಮ ಅಂತ. ಈಶ್ವರನ ಹೊಲದಲ್ಲಿ ನಾವು 3 ವರ್ಷ ಕೂಲಿ ಕೆಲಸ ಮಾಡ್ತಿದ್ವಿ. ಅವ್ರ ಹತ್ರ ನಾವು.
ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ನೀಡ್ತಾರೆ. ಮಂಜುನಾಥ್, ಕೂಲಿ ಕಾರ್ಮಿಕರು ಅಂದಾಗ ಸೀಮಿತ ಕೆಲಸ, ಸೀಮಿತ ಬದುಕು ಅನ್ನೋದರ ನಡುವೆ ವಿಮಾನ ಅನ್ನೋದು ಅವ್ರಿಗೆ ಗಗನಕುಸುಮ, ದೊಡ್ಡ ಆಸೆ ಅದು. ಆ ಆಸೆಯನ್ನ ರೈತ ವಿಶ್ವನಾಥ್ ಈಡೇರಿಸಿದ್ದಾರೆ. ಹೇಗೆ ಪ್ಲಾನ್ ಮಾಡಿಕೊಂಡ್ರು? ಆ ಮಹಿಳೆಯರೆಲ್ಲ ಹೇಳ್ಕೊಂಡಿದ್ರಂತ ನಾವು ಒಂದು ದಿವಸ ವಿಮಾನದಲ್ಲಿ ಪ್ರಯಾಣ ಮಾಡಬೇಕು ಅಂತ. ಮತ್ತು ಆ ವಿಶ್ವನಾಥ್ ಅವ್ರು ಸದ್ಯ ಏನು ಹೇಳ್ತಾ ಇದ್ದಾರೆ?
ಹೌದು ದಿವ್ಯಾ, ಏನು ಅಂತ ಹೇಳಿದ್ರೆ ಕಳೆದ ಬಾರಿ ನಾವು ಈ ಶಾಲಾ ಮಕ್ಕಳನ್ನ ಶಿಕ್ಷಕರೊಬ್ರು ಏನು ವಿಮಾನದಲ್ಲಿ ಪ್ರಯಾಣ ಮಾಡ್ತಿದ್ದನ್ನ ಕೂಡ ನಾವು ನೋಡಿದ್ವಿ. ಯಾಕಂದ್ರೆ ಸರ್ಕಾರಿ ಶಾಲೆ ಮಕ್ಕಳಿಗೆ ವಿಮಾನ ಪ್ರಯಾಣ ಬಗ್ಗೆ ಕೂಡ ಶಿಕ್ಷಕರಿಂದ ಆಗಿತ್ತು. ಈಗ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಸಿರಿಗೇನಹಳ್ಳಿಯ ರೈತರಾದಂತ ವಿಶ್ವನಾಥ್ ಅವರು ಸುಮಾರು 10 ಜನ ಕೂಲಿ ಕಾರ್ಮಿಕ, ಮಹಿಳಾ ಕೂಲಿ ಕಾರ್ಮಿಕರನ್ನ ವಿಮಾನ ಭಾಗ್ಯವನ್ನು ಕೂಡ ದೊರಕಿಸಿಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಘಟನೆ ಏನು ಅಂತ ಹೇಳಿದ್ರೆ, ಈ ಆ ಹೊಲದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಮಹಿಳೆಯರು ಮಾತಾಡ್ತಾ ಇದ್ರಂತೆ, ನಾವು ಕೂಡ ಯಾವಾಗ್ಲಾದ್ರೂ ಒಮ್ಮೆ ವಿಮಾನದಲ್ಲಿ ಪ್ರಯಾಣ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸುಮ್ಮನೆ ತಮಾಷೆಗೆ ಮಾತಾಡಿದ್ರಂತೆ. ಅದನ್ನ ಕೇಳಿಸಿಕೊಂಡಂತ ಈ ವಿಶ್ವನಾಥ್ ಅನ್ನೋರು, ಅಂದ್ರೆ ಆ ಹೊಲದಲ್ಲಿ ಕೆಲಸ ಮಾಡ್ತಕ್ಕಂತ ಮಹಿಳೆಯರನ್ನ ಏನ್ ಕರ್ಕೊಂಡು ಬರ್ತಾರೆ ಅಂದ್ರೆ ಹೊಲದ ಮಾಲೀಕ ಈತ. ಹಾಗಾಗಿ ಈ ಸಂದರ್ಭದಲ್ಲಿ ವಿಶ್ವನಾಥ್ ಅವರು ಇದನ್ನ ಸೀರಿಯಸ್ ಆಗಿ ತಗೋತಾರೆ. ನಾನು ಯಾಕೆ ಈ ಮಹಿಳೆಯರಿಗೆ ವಿಮಾನ ಬಗ್ಗೆ ದೊರಕಿಸ್ಕೊಡ್ಬಾರ್ದು, ಯಾಕಂತ ಹೇಳಿದ್ರೆ ಕೂಲಿ ಕಾರ್ಮಿಕರು ವಿಮಾನವನ್ನ ಆಕಾಶದಲ್ಲಿ ನೋಡಿ ಖುಷಿ ಪಡ್ತಾರೆ. ಅಂತದ್ರಲ್ಲಿ ಇವರಿಗೆ ವಿಮಾನ ಪ್ರಯಾಣ ಭಾಗ್ಯವನ್ನು ಕೂಡ ಕರುಣಿಸಿಕೊಟ್ಟಿರ್ತಕ್ಕಂಥವ್ರು ವಿಶ್ವನಾಥ್ ಅವರು. ಶಿವಮೊಗ್ಗ ಏರ್ಪೋರ್ಟ್ ಇಂದ ಗೋವಾವರೆಗೂ ಕೂಡ ಈ ಒಂದು ವಿಮಾನದಲ್ಲಿ ಪ್ರಯಾಣ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಆ ಏನು ಮಹಿಳಾ ಕೂಲಿ ಕಾರ್ಮಿಕರಿದ್ದಾರೆ, ಅವರು ಕೂಡ ಒಂದಿಷ್ಟು ಖುಷಿಯನ್ನ ಹಂಚ್ಕೊಂಡಿದ್ದಾರೆ. ಇದು ನಮ್ಮ ಆಸೆಯಾಗೆ ಉಳಿದ್ಬಿಡುತ್ತೇನೋ ಅಂತ ಅನ್ಕೊಂಡಿದ್ವಿ. ಆದ್ರೆ ಈ ಏನು ವಿಶ್ವನಾಥ್ ಅವರು ನಮ್ಗೆ ವಿಮಾನ ಪ್ರಯಾಣವನ್ನು ದೊರಕಿಸ್ಕೊಟ್ಟಿರ್ತಕ್ಕಂಥದ್ದು ನಮ್ದೊಂದು ಸುದೈವ ಅನ್ನುವಂತ ಒಂದು ಆಸೆಯನ್ನು ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು. ಎಲ್ಲೋ ತಮಾಷೆಯಾಗಿ ಮಾತಾಡಿರ್ತಕ್ಕಂಥ ಮಾತುಗಳನ್ನ ಹೊಲದಲ್ಲಿ ಅದನ್ನ ಬಹಳ ಸೀರಿಯಸ್ ಆಗಿ ತಗೊಂಡು ಅವರ ಆಸೆಯನ್ನ ಈಡೇರಿಸಿರ್ತಕ್ಕಂಥದ್ದು ಕೂಡ ನಿಜವಾಗ್ಲೂ ಕೂಡ ಇದೊಂದು ಸಂತೋಷಕರ ವಿಚಾರ. ಇದು ಕೂಡ ವಿಜಯನಗರ ಜಿಲ್ಲೆಯಾದ್ಯಂತ ಒಂದು ಚರ್ಚೆಯ ವಿಷಯವಾಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಈ ಮಹಿಳಾ ಕಾರ್ಮಿಕರಿಗೆ ಇವರು ವಿಮಾನ ಪ್ರಯಾಣ ದೊರಕಿಸ್ಕೊಟ್ಟಿದ್ದು ಕೂಡ ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ದಿವ್ಯಾ,
ಎಷ್ಟು ಮಂದಿ ಪ್ರಯಾಣ ಮಾಡಿದ್ದಾರೆ? ವಿಶ್ವನಾಥ್ ಅವರು ಅವ್ರ ಜೊತೆ ಪ್ರಯಾಣ ಬೆಳೆಸಿದ್ರೆ ಹೇಗೆ?
ಸುಮಾರು 10 ಹೌದು ದಿವ್ಯಾ, ಏನು ಅಂತ ಹೇಳಿದ್ರೆ ಸುಮಾರು 10 ಜನ ಮಹಿಳಾ ಕೂಲಿ ಕಾರ್ಮಿಕರಿಗೆ ಇವರು ಏನು ಗೋವಾದಿಂದ, ಅಂದ್ರೆ ಶಿವಮೊಗ್ಗ ಏರ್ಪೋರ್ಟ್ ಇಂದ ಗೋವಾವರೆಗೂ ಕೂಡ ವಿಮಾನದಲ್ಲಿ ಪ್ರಯಾಣ ಮಾಡಿಸಿದ್ರು. ಮತ್ತು ವಿಶ್ವನಾಥ್ ಅವರು ಕೂಡ ಈ ಒಂದು ಏನು ವಿಮಾನ ಪ್ರಯಾಣದಲ್ಲಿ ಭಾಗಿಯಾಗಿದ್ರು ಅಂತಾನೆ ಹೇಳ್ಬೋದು ದಿವ್ಯಾ.
ರೈಟ್, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ ಮಂಜುನಾಥ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.